ನಮಸ್ಕಾರ. ಆಸ್ತಿಗೆ ಸಂಬಂಧಿಸಿದಂತೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಪಾಲು ಸಿಗುತ್ತೆ, ಅಂದರೆ ಮಹಿಳೆಯರಿಗೆ ಎಷ್ಟು ಪಾಲು ಸಿಗುತ್ತೆ ಪಿತ್ರಾರ್ಜಿತ ಆಸ್ತಿಯಲ್ಲಿ? ಮಾನ್ಯ ಸುಪ್ರೀಂ ಕೋರ್ಟ್ ಹೆಣ್ಣು ಮಕ್ಕಳಿಗೆ ಅಂದರೆ ಮಹಿಳೆಯರಿಗೆ ಪಿತ್ರಾರ್ಜಿತ ಆಸ್ತಿ ಸೇರುವ ಕುರಿತು ಏನೇನು ಸ್ಪಷ್ಟಪಡಿಸಿದೆ? ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಸಿಗುವುದಾದರೆ ಮಹಿಳೆಯ ಹೊಣೆಗಾರಿಕೆಗಳು ಏನೇನು? ಹತ್ತೊಂಬತ್ತು ನೂರ ಐವತ್ತಾರು ಮತ್ತು ಎರಡು ಸಾವಿರದ ಐದು ಕಾಯ್ದೆಗಳಲ್ಲಿ ಮಹಿಳೆಯರಿಗೆ ದೊರಕಬಹುದಾದ ಆಸ್ತಿಗೆ ಸಂಬಂಧಿಸಿದಂತೆ ಯಾವ ತೀರ್ಪುಗಳು ಇವೆ? ಮಹಿಳೆಯರಿಗೆ ಆಸ್ತಿ ಸಿಗುತ್ತೆ ಅಂತ ಮಾತ್ರಕ್ಕೆ ಅವರ ಹೊಣೆಗಾರಿಕೆಗಳು ಮತ್ತು ಉದ್ದೇಶಗಳು ಬಗ್ಗೆ ಸಾಮಾನ್ಯ ನಾಗರಿಕರಿಗೂ ಸಹ ಇದರ ಅರಿವು ಇರಬೇಕು. ಆದ್ದರಿಂದ ವಿಡಿಯೋಗೆ ಒಂದು ಲೈಕ್ ಕೊಡಿ, ಎಲ್ಲರಿಗೂ ಈ ಮಾಹಿತಿ ತಿಳಿಯಬೇಕೆಂದರೆ ಆದಷ್ಟು ಶೇರ್ ಮಾಡಿ. ಮೊದಲಿಗೆ ಯಾವ ಯಾವ ಕಾಯ್ದೆ ಅಡಿಯಲ್ಲಿ ಏನಾಯಿತು, ಹೆಣ್ಣು ಮಕ್ಕಳ ಪಾಲಿನ ಆಸ್ತಿಗಾಗಿ ನಡೆದ ಘಟನಾವಳಿಗಳನ್ನು ಒಮ್ಮೆ ನೋಡೋಣ. ಈ ಹಿಂದೆ ಹತ್ತೊಂಬತ್ತು ನೂರ ಐವತ್ತಾರರ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳಿಗೆ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ತರಹ ಹಕ್ಕು ಇರಲಿಲ್ಲ. ಹೊಸ ಕಾಯ್ದೆ ಬರುವವರೆಗೂ, ಅಂದರೆ ಕಾಯ್ದೆ ಎರಡು ಸಾವಿರದ ಐದು ತಿದ್ದುಪಡಿ ಜಾರಿಗೆ ಬರುವುದಕ್ಕಿಂತ ಮುಂಚೆ ತಂದೆ ಸಾವನ್ನಪ್ಪಿದ್ದಲ್ಲಿ ಅಥವಾ ಆಸ್ತಿ ಹಂಚಿಕೆಯಾಗಿದ್ದಲ್ಲಿ ಹೆಣ್ಣು ಮಕ್ಕಳಿಗೆ ತಂದೆಯ ಕುಟುಂಬದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನ ಹಕ್ಕು ಇರಲಿಲ್ಲ. ಮಹಿಳೆಯರ ಸಮಪಾಲು ಆಸ್ತಿಗಾಗಿ ನ್ಯಾಯಾಲಯ ಮೆಟ್ಟಿಲೇರಿದ ಪ್ರಕರಣಗಳು ಹೆಚ್ಚಾದಾಗ ಭಾರತ ಸರ್ಕಾರವು ಮಹಿಳೆಯರ ಆಸ್ತಿಗೆ ಸಂಬಂಧಿಸಿದಂತೆ ಈ ಹಿಂದೆ ಜಾರಿಯಲ್ಲಿದ್ದ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರರನ್ನು ತಿದ್ದುಪಡಿ ಮಾಡಿ ಹಿಂದೂ ಉತ್ತರಾಧಿಕಾರ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಐದು ಜಾರಿಗೆ ತಂದಿತು. ಈಗ ನ್ಯಾಯಾಲಯಗಳ ಐತಿಹಾಸಿಕ ತೀರ್ಪುಗಳ ಬಗ್ಗೆ ಹೇಳುವುದಾದರೆ ಗಮನವಿಟ್ಟು ಕೇಳಿ, ಗೊಂದಲ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಈ ತೀರ್ಪುಗಳಲ್ಲಿ ಕಾಯ್ದೆ ಎರಡು ಸಾವಿರದ ಐದು ಜಾರಿಗೆ ಬರುವುದಕ್ಕಿಂತ ಮುಂಚೆ, ಅಂದರೆ ಇದರ ಮೊದಲೇ ಮನೆ ಹಿರಿಯರು ನಿಧನರಾದರೂ ಸಹ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರದ ಐದರ ಕಾಯ್ದೆ ಪ್ರಕಾರ ಪೂರ್ವಜರ ಅಂದರೆ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕಿದೆ ಎಂದು ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅರುಣ್ ಮಿಶ್ರಾ ನೇತೃತ್ವದ ನ್ಯಾಯಪೀಠವು ತೀರ್ಪು ನೀಡಿದೆ. ಇಂತಹುದೇ ಮತ್ತೊಂದು ಪ್ರಕರಣದ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ ಎ ಕೆ ಸಿಕ್ರಿ ಹಾಗೂ ಅಶೋಕ್ ಭೂಷಣ್ ಅವರ ಪೀಠವು ಎರಡು ಸಾವಿರದ ಐದಕ್ಕಿಂತ ಮೊದಲು ಜನಿಸಿದ ಹೆಣ್ಣು ಮಕ್ಕಳಿಗೂ ಸಹ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಸಮಪಾಲು ಹಕ್ಕಿದೆ, ಅಂದರೆ ಸಮಾನ ಹಕ್ಕಿದೆ ಎಂದು ತೀರ್ಪು ಪ್ರಕಟವಾಗಿದೆ. ಏಕೆಂದರೆ ಹಿಂದೂ ಉತ್ತರಾಧಿಕಾರ ಕಾಯ್ದೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿನಿಂದಲೇ ಪಿತ್ರಾರ್ಜಿತ ಆಸ್ತಿಗೆ ಸಮಾನ ಉತ್ತರಾಧಿಕಾರಿ ಆಗಿರುತ್ತಾರೆ ಎಂದು ಕೋರ್ಟ್ ಸ್ಪಷ್ಟಪಡಿಸಿದೆ.
ಮಾನ್ಯ ಸುಪ್ರೀಂ ಕೋರ್ಟ್ ತೀರ್ಪಿನ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಎರಡು ಸಾವಿರದ ಐದರ ವಿವರಣೆಯ ಬಗ್ಗೆ ಗಮನ ಹರಿಸೋಣ. ತನ್ನ ತಾಯಿ ಮತ್ತು ತಂದೆಯ ಆಸ್ತಿಯಲ್ಲಿ ಮಗನಷ್ಟೇ ಮಗಳಿಗೂ ಸಹ ಸಮಾನ ಅಧಿಕಾರವಿದೆ. ಮಹಿಳೆಗೆ ನೀಡಿದ ಸಮಾನತೆಯ ಪಾಲಿನ ಪ್ರಮಾಣದಷ್ಟೇ ಸಹೋದರ ಹಾಗೂ ಸಹೋದರಿಗೂ ನೀಡಲಾಗುವುದು. ಹೆಣ್ಣು ಮಕ್ಕಳು ತಾವು ಪಡೆದ ಪಾಲನ್ನು ಮಾರಾಟದ ಮೂಲಕ ಅಥವಾ ವಿಲ್ ಮೂಲಕ ಅಥವಾ ಉಡುಗೊರೆ ರೂಪದಲ್ಲಿ ವಿಲೇವಾರಿ ಮಾಡಬಹುದು. ಒಟ್ಟು ಕುಟುಂಬದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ಇಬ್ಬರಿಗೂ ಸಮಾನ ಪಾಲು ಪಡೆಯುವ ಅಧಿಕಾರ ನೀಡಲಾಗಿದೆ ಈ ಕಾಯ್ದೆ ಅಡಿಯಲ್ಲಿ. ತಿದ್ದುಪಡಿ ಕಾಯ್ದೆ ದಿನಾಂಕಕ್ಕೆ ಅನ್ವಯವಾಗುವಂತೆ ತಂದೆ ಮಗಳು ಇಬ್ಬರು ಅಥವಾ ಇಬ್ಬರು ಜೀವಂತ ಇರಲಿ ಅಥವಾ ಮೃತಪಟ್ಟಿರಲಿ ಆನುವಂಶಿಕ ಆಸ್ತಿ ಸಿಗುತ್ತೆ. ಪಿತ್ರಾರ್ಜಿತ ಆಸ್ತಿ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕರ ಮೊದಲು ಪಿತ್ರಾರ್ಜಿತ ಆಸ್ತಿ ಪರಭಾರೆ ಅಥವಾ ವಿಲ್ ಆಗಿತ್ತು ಅಂದರೆ ಅದರಲ್ಲಿ ಮಹಿಳೆಗೆ ಹಕ್ಕು ಸಿಗದೇ ಇರಬಹುದು ಎಂದು ಹೇಳಬಹುದು. ಇದನ್ನು ಹೊರತುಪಡಿಸಿ ನೋಂದಣಿ ಆಗಿದ್ದರೂ ಸಹ ಹೆಣ್ಣು ಮಕ್ಕಳಿಗೆ ಹಕ್ಕು ಪಡೆಯುವುದಕ್ಕೆ ಅವಕಾಶ ಇರುತ್ತೆ. ಮಗನಿಗೂ ಮತ್ತು ಮಗಳಿಗೂ ಆಸ್ತಿಯಲ್ಲಿ ಸಮಾನ ಹಕ್ಕು ಇದೆ ಅಂದ ಮಾತ್ರಕ್ಕೆ ಯಾವ ಯಾವ ಸಮಾನ ಹೊಣೆಗಾರಿಕೆಗಳು ಹೆಣ್ಣು ಮಕ್ಕಳು ವಹಿಸಿಕೊಳ್ಳಬೇಕಾಗಿ ಬರುತ್ತೆ ಅನ್ನುವುದನ್ನು ನೋಡೋಣ. ಆಸ್ತಿಯಲ್ಲಿ ಸಮಪಾಲು ಸಿಕ್ಕ ತಕ್ಷಣ ಮಹಿಳೆಯರು ತಮ್ಮ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳಲು ಸಾಧ್ಯವಿಲ್ಲ. ಅಂದರೆ ಸಮಾನ ಹಕ್ಕುಗಳು ತೆಗೆದುಕೊಳ್ಳುವುದರ ಜೊತೆಗೆ ಅದರ ಹೊಣೆಗಾರಿಕೆಯನ್ನು ಹೊರಬೇಕಾಗುತ್ತೆ. ಕುಟುಂಬದಲ್ಲಿ ಸಾಲ ಮತ್ತು ಯಾವುದಾದರೂ ಋಣಭಾರಗಳು ಇದ್ದಲ್ಲಿ ಮಹಿಳೆಯರು ಅದರ ಜವಾಬ್ದಾರಿ ಹೊರಬೇಕಾಗುತ್ತೆ. ಅಂದರೆ ಸಾಲ ತೀರಿಸಲು ಬದ್ಧಳಾಗಿರಬೇಕು. ತಂದೆ ತಾಯಿ ಸೇವೆ ಮಾಡಬೇಕು. ಅಂದರೆ ಅವರ ವೈದ್ಯಕೀಯ ಚಿಕಿತ್ಸೆ ಮತ್ತು ಇತರೆ ಎಲ್ಲ ಸೇವೆಗಳು ಗಂಡು ಮಗುವಿನಂತೆ ಮಹಿಳೆಯರು ಸಹ ಮಾಡಬೇಕು. ಒಟ್ಟಾರೆ ಹೇಳುವುದಾದರೆ ಪುರುಷನಂತೆ ಮಹಿಳೆಯರು ಸಮಾನ ಆಸ್ತಿ ಹಕ್ಕು ಪಡೆದು ಅದರ ಜೊತೆಗೆ ತಮ್ಮ ಹೊಣೆಗಾರಿಕೆಗಳು ಚಾಚು ತಪ್ಪದೆ ಪಾಲಿಸುವುದು ರಾಜ್ಯಧರ್ಮವಾಗಿದೆ ಎಂದು ಹೇಳಬಹುದು. ಕಾಯ್ದೆ ಎರಡು ಸಾವಿರದ ಐದರ ಉದ್ದೇಶಗಳು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾಗಿ ಬರುತ್ತೆ. ಅವು ಯಾವುವು ಅಂದರೆ, ಒಂದನೆಯದು ಗಂಡು ಮತ್ತು ಹೆಣ್ಣು ಎಂಬ ಲಿಂಗ ತಾರತಮ್ಯವನ್ನು ಹೋಗಲಾಡಿಸುವ ಸಲುವಾಗಿ ಈ ಕಾಯ್ದೆ ತರಲಾಗಿದೆ. ಎರಡನೆಯದು ಸಮಾಜದಲ್ಲಿ ಗಂಡು ಮತ್ತು ಹೆಣ್ಣು ಸಮಾನತೆಯ ದೃಷ್ಟಿಯಿಂದ ಹಕ್ಕು ಹೊಂದಿರುತ್ತಾರೆ ಎಂದು ಹೇಳುವ ಸಲುವಾಗಿ. ಮೂರನೆಯದು ಮಹಿಳೆಯರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದೆ ಬರಬೇಕು ಅನ್ನೋಗೋಸ್ಕರ. ನಾಲ್ಕನೆಯದು ಗಂಡು ಮತ್ತು ಹೆಣ್ಣು ಆಸ್ತಿಯಲ್ಲಿ ಸಮಪಾಲು ಸಮಬಾಳು ಹೊಂದಿರಬೇಕು. ಐದನೆಯದು ಮಹಿಳೆಯರು ಸಮಾಜದಲ್ಲಿ ನ್ಯಾಯಬದ್ಧವಾಗಿ ಸಮಾನತೆಯನ್ನು ಹೊಂದಲು ವಿವಿಧ ಶೋಷಣೆಗಳಿಂದ ರಕ್ಷಿಸಿ ಸಂಕಷ್ಟ ಪರಿಸ್ಥಿತಿಯಿಂದ ಹೊರ ತರುವುದಾಗಿದೆ. ಈ ವಿಡಿಯೋದಲ್ಲಿ ಸಹ ನಮಗೆ ಗೊತ್ತಿರುವಷ್ಟು ಹೇಳಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಥಳೀಯ ವಕೀಲರನ್ನು ಭೇಟಿ ಮಾಡಿ ಮಾಹಿತಿ ಪಡೆದುಕೊಳ್ಳಬಹುದು. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ಮಾಹಿತಿ ಅನೇಕ ಜನರಿಗೆ ಶೇರ್ ಮಾಡಿ, ಅವರಿಗೂ ಸಹ ಈ ಮಾಹಿತಿ ಗೊತ್ತಾಗುತ್ತೆ.